Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಸುಮಾರು ಟೈಮ್ ಎಷ್ಟಾಗಿದೆ ಅಂತಂದರೆ, ಸುಮಾರು ಇವಾಗ ಟೈಮ್ 10:30, 10:30ಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಏನು ಕೆಲಸ ಮಾಡೇ ಇಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಇವಾಗ ಸ್ವಲ್ಪ ಪಲಾವ್ ಏನಾದರೂ ಅಡುಗೆ ಮಾಡಬೇಕು, ತಿಂಡಿಗೆ ಪಲಾವ್ ಮಾಡಿಬಿಟ್ಟು, ಪಲಾವ್ನ ನಾನು ಸಾಕಷ್ಟು ಸಲ ಒಂದು 2-3 ಸಲ ಮೇಲೇ ತೋರಿಸಿದ್ದೀನಿ ಅಂತ ಅನಿಸುತ್ತೆ. ಒಂದು 2 ಸಲ 3 ಸಲ ಪಲಾವ್ ರೆಸಿಪಿ ತೋರಿಸಿದ್ದೀನಿ, ಹಂಗಾಗಿ ಅದು ಪರ್ಟಿಕ್ಯುಲರ್ ಡೀಟೇಲ್ ಏನು ಇಲ್ಲ ಅನಿಸುತ್ತೆ. ಪಲಾವ್ ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಕಸ ಎಲ್ಲ ಗುಡಿಸಿ ನೆಲ ತೊಳೆಯೋದು, ಮತ್ತು ಬಟ್ಟೆ ಒಗ್ದಿರೋದಿತ್ತು ಅದನ್ನೆಲ್ಲ ಮಡಚಿಡಬೇಕು, ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಇದೆ, ಅಡುಗೆ ಮಾಡಬೇಕು. ನಾನೇನು ಇವತ್ತಿನ ಒಂದು ವ್ಲಾಗಲ್ಲಿ ನಾನು ಏನು ನಡೀತು ಅನ್ನೊಂದು ಫುಲ್ ಡೇ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ.
ಈಗ ನಾನು ತಿಂಡಿಗೆ ತರಕಾರಿನೆಲ್ಲ ಹೆಚ್ಕೊತಾ ಇದ್ದೀನಿ. ಬೆಳಗ್ಗೆನೇ ನಾನು ಹೊರಗಡೆ ಮಾರ್ಕೆಟ್ ಕಡೆಗೆ ಹೋಗಿ ಬಂದೆ. ಸ್ವಲ್ಪ ಅಕ್ಕಿ ಇರಲಿಲ್ಲ ನೋಡಿ, ಅಕ್ಕಿ ತೊಗೊಂಬರ್ಬೇಕಾಗಿತ್ತು. ಆಯಿಲ್ ಮಾತ್ರ ಮರ್ತು ಬಂದುಬಿಟ್ಟಿದ್ದೆ ಮೊನ್ನೆಯಿಂದನೂ ಕೂಡ. ತರಬೇಕು ತರಬೇಕು ಅಂತ ಅಂದ್ಕೊಂಡ್ಬಿಟ್ಟು ಮರ್ತು ಬಂದಿದ್ದೀನಿ, ಈಗಲೂ ಕೂಡ ಮರ್ತು ಬಂದಿದ್ದೀನಿ. ಮತ್ತು ಇದು ಹೆಚ್ಚಿದ ನಂತರ ನನಗೆ ಒಗ್ಗರಣೆ ಹಾಕೋಕ್ಕೆ ಅಂತ ಹೋದಾಗ ಪಲಾವ್ಗೆ ಆವಾಗ ನನಗೆ ಅಯ್ಯೋ ಆಯಿಲ್ ಇಲ್ಲ ಅಂತ ಮತ್ತೇನೂ ಕೂಡ ಹೋದೆ. ಅದೊಂದು ಅರ್ಧ ಗಂಟೆ ಟೈಮ್ ವೇಸ್ಟ್ ಆಗೋಯಿತು. ಈಗ ಹೋಗಿ ಆಯಿಲು ನಾನು ತಗೊಂಡು ಬಂದು ಆದ ನಂತರ ನಾನು ಇವಾಗ ಒಗ್ಗರಣೆಗೆ ಇಟ್ಟಿರೋದು, ಇವಾಗ ಹಾಕ್ತಾಯಿರೋದು. ಈ ಮಧ್ಯದಲ್ಲೂ ಕೂಡ ಮತ್ತೆ ಇನ್ನೊಂದು ಟ್ರಿಪ್ ಹೋಗಿ ಬಂದೆ. ಹಂಗಾಗಿ ಏನಾದರೂ ಒಂದು ಮರ್ತಿರ್ತೀನಿ, ಏನಾದರೂ ಒಂದು ಮಿಸ್ ಮಾಡಿರ್ತೀನಿ. ಎಲ್ಲ ಒಂದೇ ಸಲ ರೇಷನ್ನು ಐಟಮ್ಸ್ ನಾನು ಏನೂ ತಗೊಂಡು ಬಂದಿಲ್ಲ, ಗ್ರಾಸರೀಸ್ ಏನೂ ತಗೊಂಡು ಬಂದಿಲ್ಲ. ಹಾಗಾಗಿ ನಾನು ಡ್ರೆಸ್ಸು ಕೂಡ ಬಿಚ್ಚಾಕಿರಲಿಲ್ಲ. ಯಾವ ಟೈಮಲ್ಲಿ ಬೇಕು ಆ ಟೈಮಲ್ಲಿ ಅಂಗಡಿಗೆ ಹೋಗಲೇಬೇಕಾಗುತ್ತೆ, ಒಂದೊಂದೇ ಒಂದೊಂದೇ ಥರದಕ್ಕೋಸ್ಕರ ಅಂತ. ಅಲ್ಗೂ ಅಕ್ಕಿ ತೊಗೊಂಡು ಬಂದಿದ್ದೀನಿ ಬೆಳಿಗ್ಗೆ ಹೋಗಿ ನಾನು, ಹಾಲು ಅಕ್ಕಿನೂ ಎಣ್ಣೆ ಮಾತ್ರ ಮರ್ತು ಬಂದಿದ್ದೆ. ಮತ್ತೆ ಹೋಗಿ ಮತ್ತೆ ತೊಗೊಂಬಂದು ಮತ್ತೆ ಇವಾಗ ನಾನು ಒಗ್ಗರಣೆ ಹಾಕ್ತಾಯಿರೋದು, ಅದು ನಾನು ಕ್ಲಿಪ್ಪಿಂಗ್ ತಗೊಳ್ಳಿಲ್ಲ. ಪಲಾವ್ಗೆಲ್ಲ ಒಗ್ಗರಣೆ ಹಾಕಿಟ್ಟೆ. ನನ್ನ ಮಗಳಿಗೆ ದಿನಾ ಪಲಾವ್ ಮಾಡಿಟ್ಟರು ಕೂಡ ತಿಂತಾಳೆ. ಪಲಾವ್ ಕೂಡ ಇವತ್ತು ಚೆನ್ನಾಗಾಗಿತ್ತು. ಅಂದರೆ ಇವತ್ತು ಪಲಾವ್ಗೆ ನಾನು ಯಾವುದೇ ಥರದ್ದು ಒಂದು ಪೌಡರ್ನ ಹಾಕಿರಲಿಲ್ಲ. ಅಂದರೆ ಈ ಚಿಲ್ಲಿ ಪೌಡರು ಆಗಲಿ, ರೆಡ್ ಚಿಲ್ಲಿ ಪೌಡರು, ಆಮೇಲೆ ಇನ್ನೊಂದು ಸಾಂಬಾರು ಪುಡಿ, ಚಾಟ್ ಮಸಾಲ, ಮತ್ತು ಪೆಪ್ಪರ್ ಪೌಡರು, ಮತ್ತು ಬಿರಿಯಾನಿ ಪೌಡ್ರು ಕೂಡ ಹಿಂದಿನ ವ್ಲಾಗಲ್ಲಿ ಹಾಕಿದ್ದೀನಿ. ಆ ಥರ ನಾನು ಈ ಒಂದು ಪಲಾವ್ಗೆ ನಾನು ಯಾವುದೇ ಪೌಡ್ರು ಹಾಕೋದು ಬೇಡ ಅಂತ ಹೇಳಿ ನನ್ನ ಮಗಳು ಒಪ್ಪಿಸ್ಕೊಂಡೇ ಮಾಡಿದೆ. ಅವಳು ಬಿರಿಯಾನಿ ಪೌಡ್ರು ಹಾಕಮ್ಮ ತಗೊಂಡು ಬಂದು ಅಂತ ಹೇಳಿದ್ಲು. ಎಣ್ಣೆ ತರಕ್ಕೆ ಹೋದಾಗ ನಾನು ಇಲ್ಲ ಬೇಡ ಅಂತ ಮರೆತು ಹೋಯಿತು, ಇನ್ನೊಂದು ತರಲೂ ಇಲ್ಲ. ನನ್ನ ಮಗಳು ಏನು ಮಾಡ್ತಿದ್ದಾಳೆ ಅಂತಂದರೆ, ಇದು ಪಲಾವ್ಗೆ ಮೊಸರು ಬಜ್ಜಿ ಅಂತ ಮಾಡ್ತಾರಲ್ವ, ಮೊಸರು ಬಜ್ಜಿ ಮಾಡ್ತಾಯಿದ್ದಾಳೆ.
ಹಂಗಾಗ್ಬಿಟ್ಟು ನಾನು ಯಾವುದೇ ಒಂದು ಪೌಡರ್ನೂ ಆ್ಯಡ್ ಮಾಡಿರಲಿಲ್ಲ ನೋಡಿ. ಹಾಗಾಗಿ ಟೇಸ್ಟು ಒಂಥರ ಡಿಫ್ರೆಂಟ್ ಚೆನ್ನಾಗಿತ್ತು. ಬರೀ ಹಸ್ರುಗಾಯಿ, ಖಾರಕ್ಕೆ ಮಾತ್ರ ಹಸ್ರುಗಾಯಿನ ಹಾಕಿದ್ದು ಬಿಟ್ಟರೆ ಬೇರೆ ಏನೂ ನಾನು ಪೌಡರ್ಸ್ನ ಹಾಕಿರಲಿಲ್ಲ. ಪಲಾವು ಆಗೋವರೆಗೂ ಒಂದು ವಿಷಲು ಕೂಗಲಿ, ಅಲ್ಲಿವರೆಗೆಲ್ಲ ರೆಡಿ ಮಾಡಿಟ್ಟಿದ್ದೆ ಅಲ್ವ, ಅಲ್ಲಿವರೆಗೂ ನಾನು ಇದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಎಲ್ಲ ಸ್ವಲ್ಪ ಅಲ್ಲಿ ಇಲ್ಲಿ ಹರಡಿತ್ತು ನೋಡಿ, ಹಂಗಾಗ್ಬಿಟ್ಟು ನೀರೆಲ್ಲ ಅಲ್ಲಿ ಇಲ್ಲಿ ಚೆಲ್ಲಿತ್ತು. ತರಕಾರಿ ಎಲ್ಲ ಹೆಚ್ಚಿದ್ನಲ್ವ, ಕುಕ್ಕರಿಗೆ ಅಕ್ಕಿ ತೊಳೆದು ಹಾಕಿದ್ದು, ಅದೆಲ್ಲ ನೀರೆಲ್ಲ ಸಿಡಿದಿತ್ತು. ಹಂಗಾಗ್ಬಿಟ್ಟು ಇಲ್ಲಿ ಕಿಟಕಿಯಲ್ಲಿ ಬೆಳಕು ಚೆನ್ನಾಗಿ ಬರುತ್ತೆ, ಸ್ವಲ್ಪ ಜಾಸ್ತಿ ಓವರ್ ಥರ ಕಾಣುತ್ತೆ ಕ್ಯಾಮ್ರಾದಲ್ಲಿ. ಇಲ್ಲೇನು ಕದ ಹಾಕಿದ್ರು ಕೂಡ ಅಡುಗೆ ಮನೆಯಲ್ಲಿ ಕತ್ಲು ಥರ ಅಂತ ಏನು ಅನ್ಸೋದಿಲ್ಲ. ಪಾತ್ರೆಗಳು ಒಂದಿಷ್ಟು ಇದ್ದಾವೆ, ಅವನ್ನ ಹಂಗೇನೆ ಅದು ಒಂದು ಕುಕ್ಕರ್ ಕೂಗೋ ಅಷ್ಟೊತ್ತಿಗೆ ನಾನು ಪಾತ್ರೆಗಳನ್ನೆಲ್ಲ ತೊಳ್ಕೊಬೇಕು ಅಂತೇಳಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಸುಮಾರು ಹೊತ್ತಾಗೋಗಿತ್ತು. ಅಲ್ಲಿವರೆಗೂ ಬೇರೆದು ವೀಡಿಯೋಸು ಹಾಕೋದು ಅಪ್ಲೋಡ್ ಮಾಡೋದು ಇದೇ ಏನೇನೋ ಆಗೋಗಿತ್ತು. ಇದು ಅಲ್ಲಿವರೆಗೂ ಹಂಗೆ ಟೈಮ್ ಸ್ಪೆಂಡ್ ಮಾಡಿದೆ. ಇದು ಕುಕ್ಕರ್ ಕೂಗಿದ್ದು. ಅದು ಕುಕ್ಕರ್ ಹೆಂಗೆ ಅಂತಂದರೆ ವಿಷಲ್ ಹೊಡಿತಾನೇ ಇರುತ್ತೆ. ನಾನು ಹೋಗಿ ಅದನ್ನು ಬಡಿಯೋವರೆಗೂ ಅದು ಫುಲ್ಲು ಗಾಳಿ ಹೋಗೋವರೆಗೂ ಕೂಡ ಅದು ವಿಷಲು ಅದೇ ಥರ ಹೊಯ್ಕೊತಾನೆ ಇರುತ್ತೆ. ಅದು ನಾವು ಹಿಂಗೆ ಬಡ್ದಾಗ್ಲೇ ಅದು ಕುಕ್ಕರು ವಿಷಲ್ ಇದು ಮಾಡೋದು. ಇನ್ನು ವಿಷಲ್ ಚೇಂಜ್ ಮಾಡಬೇಕು ಅಂತ ಅನಿಸುತ್ತೆ. ಇನ್ನೊಂದು ಚಿಕ್ಕ ಕುಕ್ಕರ್ ಸಾಕಾಗಿತ್ತು. ನಾನು ಇವಾಗ ತಿಂಡಿ ಮಾಡೋದಕ್ಕೆ ಚಿಕ್ಕದು ಕುಕ್ಕರ್ 2 ಲೀಟ್ರದ್ದು ಇದೆ. ಅದನ್ನು ಇಷ್ಟು ದಿನ ಯೂಸ್ ಮಾಡ್ತಿದ್ದೆ ನಾನು ತಿಂಡಿಗೆಲ್ಲ ಅದೇ ಕುಕ್ಕರ್ನೇ ಯೂಸ್ ಮಾಡ್ತಿದ್ದಿದ್ದು. ಇವಾಗ ಏನಾಗಿದೆ ಅಂತಂದರೆ ಅದನ್ನು ನಾನು ರೆಡಿ ಮಾಡಿಸ್ಬೇಕು. ಅದು ಯಾಕೋ ಸ್ವಲ್ಪ ಕುಕ್ಕರು ನೀರು ಲೀಕೇಜ್ ಆಗ್ತಾಯಿದೆ, ಅದು ರೆಡಿ ಮಾಡಿಸ್ಬೇಕು. ಹಂಗಾಗಿ ನಾನು ಅದು ತಗೊಂಡೋಗಿಲ್ಲ. ಅದು ಎಲ್ಲಿ ರೆಡಿ ಮಾಡಿಸೋದೇನೋ ಅಂತಲೂ ನನಗೆ ಗೊತ್ತಿಲ್ಲ. ಇದೇ ಫಸ್ಟ್ ಟೈಮು ಅಲ್ಲಿಗೂ ಕುಕ್ಕರ್ ರೆಡಿ ಮಾಡಿಸಿದ್ರೆ ಅದು ಹೆಂಗೆ ಮಾಡಿಸೋದು ಎಲ್ಲಿ ಮಾಡಿಸೋದು ಅಂತಲೂ ಗೊತ್ತಿಲ್ಲ. ಅಲ್ಲಿ ಇದ್ದಾರೆ, ನೋಡಿದ್ದೀನಿ. ಬಟ್ ಕುಕ್ಕರು ಮಿಕ್ಸಿ ಎಲ್ಲ ರೆಡಿ ಮಾಡೋಂಥ ಜಾಗ ನೋಡಿದ್ದೀನಿ, ಅಲ್ಲಿಗೆ ತಗೊಂಡು ಹೋಗಬೇಕು. ಈಗ ಆಗ ಆಗ ಈಗ ಅಂತಲೇ ಸುಮ್ಮನೆ ಆಗ್ತಾಯಿದ್ದೀನಿ. ಮನೆಯದಂತೂ ಆರ್ಗನೈಸ್ ಮಾಡೋದು ಇಷ್ಟು ದಿನವೂ ಆಯಿತು. ಇವತ್ತೊಂದು ದಿನ ನಾವು ಇದೇ ಫಸ್ಟ್ ಡೇ ನಾವು ಸ್ವಲ್ಪ ಉಸಿರಾಡೋ ಥರ ಆರಾಮ, ಏನು ಕೆಲಸ ಇಲ್ಲಪ್ಪ ಪೆಂಡಿಂಗು, ಮನೆಯದು ಅತ್ತ ಇತ್ತ ಜೋಡಿಸೋದು ಅಥವಾ ಅದು ಸಣ್ಣ ಪುಟ್ಟದಾಗಲಿ ದೇವರು ತೊಳೆಯೋದು ಎಲ್ಲ ಇತ್ತು. ಅದು ಯಾವುದಾದ್ರೂ ಒಂದು ಇಲ್ಲ ಇವತ್ತು ಕೆಲಸ ಅಂತ ಇದ್ದದ್ದು ಇದೊಂದೇ ದಿನ. ಹಾಗಾಗಿ ಸ್ವಲ್ಪ ಫ್ರೀಯಾಗಿ ಕಾಲ ಕಳೆದ್ವಿ. ಸಖತ್ತು ಫುಲ್ಲು ಬ್ಯಾಕ್ ಪೇಯ್ನು, ಕೈ ಕಾಲೆಲ್ಲ ಒಂಥರ ನೋವು, ಬೆಳಿಗ್ಗೆ ಹೊತ್ತು ಎದ್ದೇಳೋಕ್ಕೆ ಆಗಲ್ಲ, ಆ ಥರ ಪೇಯ್ನ್ ಇರೋದು. ಹಂಗಾಗಿ ಸ್ವಲ್ಪ ಹೊತ್ತು ಇವತ್ತು ರೆಸ್ಟ್ ತಗೊಂಡೆ. ನಾನು ಪಾತ್ರೆ ತೊಳೆದ ನಂತರ ಎಲ್ಲವನ್ನೂ ಒರೆಸಿ ಇಡ್ತೀನಿ, ಯಾಕಂದರೆ ಮಚ್ಚೆ ಮಚ್ಚೆ ಕಾಣುತ್ತೆ. ಹಂಗಾಗ್ಬಿಟ್ಟು ಈ ಪಲಾವ್ ನೋಡಿ ಈ ಥರ ಚೆನ್ನಾಗಾಗಿದೆ, ಒಳ್ಳೆ ಎಂಥ ಗೀ ರೈಸ್ ಥರ ಆಗಿದೆ. ಬಟ್ ಆದರೆ ಗೀ ರೈಸ್ ಅಲ್ಲ, ತುಪ್ಪನೂ ಕೂಡ ಹಾಕಿದ್ದೆ ಒಂದು ಚಿಕ್ಕ ಸ್ಪೂನಲ್ಲಿ 2 ಸ್ಪೂನ್ ಹಾಕಿದ್ದೆ, ಇಬ್ರಿಗೆ ಸಾಕು ಅಂತೇಳಿ. ಆದರೂ ಕೂಡ ಬಟ್ ಗೀ ರೈಸ್ ಅಂತೂ ಅಲ್ಲ, ಗೀ ರೈಸ್ ಮಾಡೋ ಮೆಥಡ್ ಸ್ವಲ್ಪ ಚೇಂಜ್ ಇರುತ್ತೆ. ಎಲ್ಲ ಇದೇ ಐಟಮ್ಸ್ ಹಾಕಿದರೂ ಕೂಡ ಸ್ವಲ್ಪ ಚೇಂಜ್ ಇರುತ್ತೆ. ಬಟ್ ಇದಕ್ಕೆಲ್ಲ ತರಕಾರಿಗಳ್ನ ಆ್ಯಡ್ ಮಾಡಿದ್ದೀನಿ. ಇದು ಪಲಾವಿನೇ, ಬಟ್ ಸೂಪರಾಗಿತ್ತು ಪಲಾವ್ ಮಾತ್ರ. ನೋಡೋಕ್ಕೂ ಕೂಡ ಅಷ್ಟೇ ಕಲರ್ಫುಲ್ಲಾಗಿ ಚೆನ್ನಾಗಿದೆ. ಮತ್ತು ನನ್ನ ಮಗಳು ಮಾಡಿದ್ದಂಥ ಇದು ಮೊಸರು ಬಜ್ಜಿ. ಈ ಹಳಸಿನ ಹಣ್ಣು ಓನರ್ ಆಂಟಿಯವ್ರು ಕೊಟ್ಟಿದ್ದು. ಇದು ಚೆನ್ನಾಗಿತ್ತು ಹಳಸಿನ ಹಣ್ಣು, ಸ್ವಲ್ಪ ದಪ್ಪ ಎಳೆದು.
ಒಳ್ಳೆ ಆ್ಯಪಲ್ ತಿಂದಂಗೆ ಆಗ್ತಾಯಿತ್ತು, ಚೆನ್ನಾಗಿತ್ತು. ಈ ಥರ ಆಗಿದೆ ನೋಡಿ ಪಲಾವು, ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು. ಬಟ್ಟೆಗಳು ಮಡ್ಚಿರಲಿಲ್ಲ, ಹಂಗೆ ಇದ್ವು, ಒಂದು ಕಡೆಗೆ ಇಟ್ಟಿದ್ದು. ಸ್ವಲ್ಪ ಹಸಿ ಹಸಿ ಇತ್ತು, 3 ದಿನ ಆದರೂ ಕೂಡ ಒಣಗಿರಲಿಲ್ಲ. ಒಣಗಕ್ಕೆ ಹಾಕಿದ ತಕ್ಷಣವೇ ಅದೇನಾಗೋದು ಅಂದರೆ ಮಳೆ ಬಂದುಬಿಡೋದು. ಇವತ್ತು ಕೂಡ ಮಳೆ ಬಂತು. ಮಳೆ ಬರೋದು, ಸ್ವಲ್ಪ ನೆಂದಿರೋದು, ಸ್ವಲ್ಪ ಆರಿದ್ರೂ ಕೂಡ ಮತ್ತೆ ತಿರ್ಗಾ ಹಂಗೆ ನೆಂದೋಗೋ ಥರ ಆಗಿಬಿಡೋದು. ಇನ್ನು ಆರಲಿ ಅಂತ ಹಾಕಿದರೆ ಇನ್ನು ಫುಲ್ ನೆಂದೇ ಹೋಗಿರ್ತಿತ್ತು, ಆ ಥರ ಆಗೋಗ್ತಿತ್ತು. ಅವನ್ನೆಲ್ಲ ಇವತ್ತೆಲ್ಲ ಕ್ಲೀನ್ ಮಾಡಿಕೊಂಡೆ. ಸ್ವಲ್ಪ ಹೊತ್ತು ಮಲ್ಕೊಂಡೆದ್ದು. ಬಟ್ಟೆಗಳು ಅಂದರೆ 3 ದಿನದವೇನು ಜಾಸ್ತಿ ಏನಿಲ್ಲ, ಅವನೇ ಆಗಲಿ ಎರಡೆರಡು ದಿನ ಮೂರು ಮೂರು ದಿನಕ್ಕೆ ಮಳೆ ಪಳೆ ಎಲ್ಲ ಬರ್ತಾ ಇರುತ್ತೆ ಅಂತೇಳ್ಬಿಟ್ಟು ಮೂರು ಮೂರು ದಿನಕ್ಕೆ ವಾಶ್ ಮಾಡಿ ಹಾಕ್ತೀನಿ. ಇವತ್ತು ನೋಡಿದರೆ ಬುಧವಾರ, ನಾಳೆ ಗುರುವಾರಕ್ಕಿನ್ನೆಲ್ಲ ಅದು ಬಟ್ಟೆ ಕ್ಲೀನ್ ಮಾಡಬೇಕು. ನನ್ನ ಮಗಳಿಗೆ ಸ್ನಾನಕ್ಕೆ ಹೋಗು ಅಂತ ಹೇಳ್ತಾ ಇದ್ದೀನಿ, ಅವಳು ಹ್ಞೂ ಅಂತಲೇ ಇದ್ದಾಳೆ. ಹೋಗ್ತೀನಿ ಹೋಗ್ತೀನಿ ಅಂತೇಳಿ ಅವಳು ಕೂಡ ಫುಲ್ಲು ಕಷ್ಟಪಟ್ಟಳು ನನ್ನ ಜೊತೆಗೆ. ಅದನ್ನು ಕ್ಲೀನ್ ಮಾಡೋದು, ಇದನ್ನು ಕ್ಲೀನ್ ಮಾಡೋದು, ಎಲ್ಲ ಜೋಡಿಸೋದು, ಆರ್ಗನೈಸ್ ಮಾಡೋದೆಲ್ಲ ಮಾಡಿದ್ಲು ಪಾಪ. ಈ ಚಿಕ್ಕ ವಯಸ್ಸಿಗೆ ಅಷ್ಟೆಲ್ಲ ಕಷ್ಟಪಟ್ಟು ನನ್ನ ಜೊತೆಗೆ ಕೈ ಜೋಡಿಸುತ್ತೆ. ನೆಲನ ಬೆಳಗ್ಗೆ ಹೊತ್ತೇ ತೊಳೆದು ಬಿಡ್ತಿದ್ವಿ. ಆ ಮನೆಗಿದ್ದಾಗ ನೀರಿಂದೊಂದು ಪ್ರಾಬ್ಲಮಿಂದ ಬೆಳಗ್ಗೆ ಫಸ್ಟಿಗೆ ಎಲ್ಲ ಕೆಲಸ ಮುಗ್ದುಬಿಡಬೇಕು. ಇವಾಗ ಏನಿಲ್ಲ, ಸ್ವಲ್ಪ ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ಏನೇ ಪೇಯ್ನ್ ಇದ್ದರೂ ನೋವಿದ್ದರೂ ಸ್ವಲ್ಪ ಆರಾಮ್ ತಗೊಂಡು ಮಾಡ್ಕೊತಾ ಇದ್ದೀವಿ. ಒಂದೇ ಸಮನೆ ಸ್ಟ್ರೆಸ್ ಆದಂಗೆ ಆಗ್ಬಿಡ್ತು. ಇಲ್ಲೇ ನಮ್ಮೂರಿರೋದು 8 ಕಿಲೋಮೀಟ್ರ್ ಅಷ್ಟೇನೆ, ಅಲ್ಲಿಂದ ಇಲ್ಲಿಗೆ ತರೋದೇ ಹರಸಾಹಸ ಆಗೋ ಥರ ಅನ್ನಿಸ್ಬಿಡ್ತು ನಮಗೆ. ತಂದಿದ್ದು ದೊಡ್ಡ ಥರ ದೊಡ್ಡ ತಲೆನೋವು ಅಂತಂದರೆ ಅಲ್ಲಿಂದ ಇಲ್ಲಿ ತಂದಾದಮೇಲೆ ಜೋಡಿಸಿದ್ದೊಂದು ಇನ್ನೂ ದೊಡ್ಡ ಅದು ಡಬಲ್ಲು ಪೇಯ್ನು ಆಗ್ಬಿಡ್ತು ನಮಗೆ. ಅದೆಲ್ಲ ಆಲ್ಟ್ರೇಷನ್ ಮಾಡೋ ಅಷ್ಟೊತ್ತಿಗೆ ಈ ಚಿಕ್ಕ ಮನೆ ಇಷ್ಟೇ ಸಾಮಾನು, ಇದನ್ನೇ ನಾವು ಆಲ್ಟ್ರೇಷನ್ ಮಾಡಿಸೋದು, ಜೋಡಿಸೋದು, ತೊಳೆಯೋದು, ಬಳಿಯೋದು ಇಷ್ಟೆಲ್ಲ ಮಾಡೋಷ್ಟೊತ್ತಿಗೆ ಎಷ್ಟು ರೆಸ್ಟ್ ತಗೊಂಡ್ರು ಸಾಲದು ಅನ್ನೋ ಥರ ನಾವಂತೂ ಬೇಗ ಅಡುಗೆನೇ ಮಾಡ್ತಾ ಇರಲಿಲ್ಲ, ಮಾಡಿರಲಿಲ್ಲ ಕೂಡ. ಇವತ್ತೂ ಎಷ್ಟು ಸುಮಾರು 12:30 ಮೇಲೆ ಆಗೋಗಿತ್ತು, ಹತ್ತತ್ರ 1 ಗಂಟೆ ಆಗೋಗಿತ್ತು ನಾವು ಊಟ ಮಾಡುವಾಗ, ಅಂದರೆ ತಿಂಡಿ ತಿನ್ನುವಾಗ. ಅದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಮತ್ತೆ ತಿರ್ಗಾ ಮಿಕ್ಕಿದ್ದೆಲ್ಲ ಕೆಲಸ ಮಾಡಿ ನನ್ನ ಮಗಳಿಗೂ ಸ್ನಾನಕ್ಕೆ ಕಳಿಸಿ ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದೆ. ಅಷ್ಟೊತ್ತಿಗೆ ಒಂದು ಪಾಪು ಬರುತ್ತೆ, ಒಂದು ಹುಡುಗಿ, ವೀಡಿಯೋದಲ್ಲಿ ತೋರಿಸಿದ್ದೀನಿ ಅನಿಸುತ್ತೆ ಹಿಂದಿನ ವ್ಲಾಗಲ್ಲಿ. ಅದು ಪಾಪ ಪಾಠ ಹೇಳ್ಕೊಡಕ್ಕ ಅಂಥೇಳಿ ನನ್ನ ಮಗಳ ಹತ್ರ ಬಂದು ಕೂತ್ಕೊಂಡು ಪಾಠ ಹೇಳ್ಸ್ಕೊಳುತ್ತೆ. ಅಷ್ಟೊತ್ತಿಗೆ ಅವಳು ಸ್ನಾನ ಮಾಡ್ಕೊಂಡ್ಳು. ರೆಗ್ಯುಲರಾಗಿ ಬರುತ್ತೆ. ಅವಳು ಇನ್ನೂ ಲೇಟಾಗಿ ಹೋಗ್ತಾಯಿದ್ಲು ನನ್ನ ಮಗಳು ಸ್ನಾನಕ್ಕೆ. ಹಾಗಾಗಿ ಪಾಪು ಬರುತ್ತೆ, ಹೋಗಮ್ಮ ಸ್ನಾನ ಮಾಡ್ಕೊಂಬ, ಆಮೇಲೆ ಕತ್ಲಾಗ್ಬಿಡುತ್ತೆ. ಅವಳು ಟ್ಯೂಷನ್ ಎಲ್ಲ ಮುಗಿಸ್ಕೊಂಡು ಅಂದರೆ ಪಾಠ ಎಲ್ಲ ಹೇಳಿಸ್ಕೊಂಡು ಹೋಗೋಷ್ಟೊತ್ತಿಗೆ ಕತ್ಲಾಗುತ್ತೆ. ಅವನಿಗೆ ಕತ್ಲಾಗಿ ಏನು ಸ್ನಾನಕ್ಕೆ ಹೋಗ್ತೀಯ ಅಂತೇಳಿ ಅವಳಿಗೂ ಬೇಗ ಮಾಡಿಸಿ ನಾನು ಕೂಡ ಸ್ನಾನ ಮಾಡಿದೆನು. ಬೆಳಕಿದ್ದಂಕಲೇ ಸ್ನಾನ ಆಯಿತು. ಈ ಫ್ಯಾನ್ ನೋಡಿರಿ ಹೆಂಗೆ ಇದಾಗಿದೆ ಅಂದರೆ, ನಮ್ಮದೊಂದು ರಿಲೇಷನ್ ಹುಡುಗಿ ಬಂದುಬಿಟ್ಟು ಸುಮ್ಮನೆ ಹಿಂಗೆ ಒಂದು ನಾಯಿ ಮರಿ ಸಾಕಿದ್ವಿ ನಾವು. ಆ ನಾಯಿ ಮರಿಗೆ ಹೆದ್ರ್ಕೊಂಡ್ಬಿಟ್ಟು ಅವಳು ವೈರ್ನ ದಾಟೋಕ್ಕೋಗಿ, ಫ್ಯಾನಿನ ವೈರ್ ದಾಟೋಕೆ ಹೋಗ್ಬಿಟ್ಟು, ಫ್ಯಾನ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ತುಂಬ ಚೆನ್ನಾಗಿತ್ತು ಫ್ಯಾನು. ಇವತ್ತಿಗೂ ಕೂಡ ರೆಡಿನೇ ಆಗಿಲ್ಲ. ಯಾವುದಾದ್ರೂ ಒಂದು ಐಟಮು ಹಾಳಾಯಿತು ಅಂದರೆ ಅದು ರೆಡಿ ಮಾಡ್ಸೋಕ್ಕೆ ನನ್ನ ಕೈಲಿ ಟೈಮೇ ಸಿಗೋದಿಲ್ಲ. ಇದೇ ಹಿಂಗೆ ಮನೆಗಳ್ದು ದಿನನಿತ್ಯ ರುಟೀನ್ಗಳಲ್ಲೇ ಕಾಲ ಕಳೆದೋಗ್ಬಿಡುತ್ತೆ. ಅದಕ್ಕೊಂದು ರೌಂಡ್ ಶೇಪ್ ಬರುತ್ತಲ್ವ ಪ್ಲೇಟಿಗೆ, ಅದನ್ನು ತರೋದಕ್ಕಾಗಿಲ್ಲ. ಹಂಗಾಗ್ಬಿಟ್ಟು ಅದು ಹಿಂಗೆ ಇದೆ, ಸುಮಾರು ತಿಂಗಳಾಗೋಯ್ತು. ಇನ್ನೇನು ನಾವು ಹಂಗೆ ಫ್ಯಾನ್ ಯೂಸ್ ಮಾಡೋದು, ಹಂಗೆ ಒರ್ಸೋದಕ್ಕೆ ಈಸಿ ಆಗಿದೆ ಅಂತ ಸುಮ್ಮನಾಗೋದು, ಆ ಥರ ಆಗೋಗಿದೆ. ಎಷ್ಟೋ ಗಮ್ ಹಾಕಿದೆ ಅದು ಕಟಿಂಗಿಗೆ, ಅದು ಕುತ್ಕೊತಾ ಇಲ್ಲ. ಅದಕ್ಕೊಂದು 100-150 ರೂಪಾಯಿ ಆಗುತ್ತೆ ಅಂತ ಹೇಳಿದ್ದಾರೆ. ಅದನ್ನು ತರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ಇದು ಅದಕ್ಕೂ ಈ ಕುಕ್ಕರಿಗೂ ಟೈಮೇ ಕೂಡಿ ಬರ್ತಾಯಿಲ್ಲ. ಇನ್ನೊಂದು, ನನಗೆ ಏರ್ ಫಾಲ್ ತುಂಬ ಆಗ್ತಾಯಿತ್ತು ಫ್ರೆಂಡ್ಸ್. ಹೆಂಗೆ ಅಂತಂದರೆ ಹೇಳೋಕ್ಕೆ ಅಸಾಧ್ಯ. ಪರವಾಗಿಲ್ಲ, ಈಗ ಒಂದು ಸುಮಾರಿಗೆ ಏರ್ ಫಾಲ್ ಕಮ್ಮಿ ಆಗಿದೆ. ಡಾಕ್ಟ್ರು ಬರ್ಕೊಟ್ಟಿದ್ದಂಥ ಟ್ರೀಟ್ಮೆಂಟು ಚೆನ್ನಾಗಿದೆ. ಅವರು ಒಂದು ಒಳ್ಳೆ ಶಾಂಪು ಬರ್ಕೊಟ್ಟಿದ್ರು, 6 ತಿಂಗಳು ಯೂಸ್ ಮಾಡಿ ಅಂತ. ನಾನು ನೋಡಿದರೆ ಪರವಾಗಿಲ್ಲ, ಲೈಫ್ ಟೈಮ್ ಯೂಸ್ ಮಾಡ್ಬೋದೇನೋ, ಬೇರೆ ಶಾಂಪು ಇನ್ನೇನು ಯೂಸ್ ಮಾಡೋದಂತ ಅದನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಸ್ವಲ್ಪ ಓವರ್ ಇದಾಯಿತು ಅನಿಸುತ್ತೆ. ಅದು ಓವರ್ ಡೋಸ್ ಥರ ಒಂದು ಸ್ವಲ್ಪ ಓವರಾಗಿ ನಾವು ಶಾಂಪು ಯೂಸ್ ಮಾಡಿದ್ವೇನೋ. ಅವರು 6 ತಿಂಗಳು ಅಷ್ಟೇ ಯೂಸ್ ಮಾಡಿ ಅಂತ ಹೇಳಿದರು, ನಾನು ಜಾಸ್ತಿ ಯೂಸ್ ಮಾಡಿದೆ.
ಅಯ್ಯೋ, ತಾಣದಲ್ವ, ಅವ್ರು ಕೊಡ್ತಾರಂತ.
ಕೊಡ್ತಾರಂತಪ್ಪ.
ಇರು, ಮೈಕ್ ಹಾಕ್ತೀನಿ ಇರು. ಆಂಟಿ 1 ಕೆಜಿ ಇಸ್ಕೊಂಡು ಕೊಡ್ರಿ ಆಂಟಿ ಅಂತ ಹೇಳೋದಲ್ವಾ?
ಅದೇ ನಾಳೆ ಅಂತೆ, ನಾಳೆನೇ ಹೇಳ್ತೀವಿ, ಫೋನ್ ಮಾಡ್ತೀವಿ ಬರ್ಬೇಕಾದ್ರೆ ಅವ್ರು ಬಂದು ಇಸ್ಕೊಳ್ರಿ ಅಂತ ಹೇಳ್ತೀವಿ.
ಹೌದಾ, ಸರಿ ಬಿಡು.
ನಾವು ಕಾಲ್ ರಿಸೀವ್ ಮಾಡಿ ಸೈಲೆಂಟ್ ಇಟ್ಟಿದ್ನ ಗೊತ್ತಾಗಿಲ್ಲ.
ಹಾಂ.
ಅಲ್ಲಿ ಅವ್ರಿಗೆ ಹೇಳ್ತಾ ಕೂತ್ಕೊಂಡ್ಬಿಟ್ಟಿದ್ದೆ.
ಹಾಂ.
ಮತ್ತೆ ನೋಡಿ ರಿಟರ್ನ್ ಕಾಲ್ ಬಂತ, ರಿಟರ್ನ್ ಕಾಲ್ ಮಾಡಿ ಕೇಳಿದಾಗ ಈ ಥರ ಹೂವು ಬಂದಿದ್ರು, ನೀವು ಕಾಲ್ ರಿಸೀವ್ ಮಾಡಿಲ್ಲ ಅಂತ ಹೇಳಿದ್ರು.
ಹಾಂ, ಸರಿ ಬಿಡು.
ಹ್ಞೂ.
Hi friends, welcome back. Okay friends, ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು. ನೀವು ನೋಡಿದ್ರಲ್ವ ಇವತ್ತಿನ ಒಂದು ಡೇ ಯಾವುದು ರೆಸಿಪಿ ನಾನು ತೋರ್ಸೋಕ್ಕಾಗಿಲ್ಲ. ಯಾಕೆ ಅಂತ ಅಂದರೆ ಆಲ್ಮೋಸ್ಟ್ ನಾನು ಪಲಾವ್ ರೆಸಿಪಿ ನಾನು ಮಾಡೇ ಮಾಡಿದ್ದೀನಿ. ಪಲಾವ್ ಮತ್ತು ಬೋಂಡ ಆ ಥರದ್ದೆಲ್ಲ ಮಾಡಿದ್ದೀನಿ. ಹಂಗಾಗಿ ನಾನೇನು ತೋರ್ಸೋಕ್ಕೆ ಹೋಗಲಿಲ್ಲ. ಇವತ್ತಿನ ಒಂದು ಡೇ ನಂದು ಈ ಥರ ಕಳೆದಿದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವೀಡಿಯೋನ ನೋಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.